ಇಡೀ ಕರ್ನಾಟಕದ ಸರ್ಕಾರವನ್ನ ಕೊಂಡೋಗಿದ್ದಾರೆ. ಆಲೋಚನೆ ಮಾಡಿ, ಹಾಗಾದ್ರೆ ನಲವತ್ತು ಶೇಕಡ ಉಳಿಸಿದ್ರು, ಇಷ್ಟೆಲ್ಲ ಬೆಲೆ ಏರಿಕೆ ಮಾಡಿದ್ರು, ಆದರೂ ಕೂಡ ಇವರಿಗೆ ಅಭಿವೃದ್ಧಿಗಾಗಲಿ ಯಾವುದಕ್ಕಾಗಲಿ ದುಡ್ಡು ಕೊಡೋದಕ್ಕೆ ಯಾಕೆ ಸಾಧ್ಯ ಇಲ್ಲ? ಯಾಕೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ? ಚುನಾವಣೆಯ ಸಂದರ್ಭದಲ್ಲಿ ನಾವು ಹೇಳಿದೆವು, congress ಗೆ ಕರ್ನಾಟಕ ಒಂದೇ ಸರ್ಕಾರ, congress ಒಂದೇ ದೊಡ್ಡ ಸರ್ಕಾರ, ಇಡೀ ದೇಶದ ಖರ್ಚನ್ನ ಅವರು ಕರ್ನಾಟಕದಿಂದ ವಸೂಲಿ ಮಾಡ್ತಾರೆ ಅಂತ ಹೇಳುವಂತಹ ಎಚ್ಚರಿಕೆಯನ್ನು ಜನರಿಗೆ ಕೊಟ್ಟೆವು ನಾವು. ಈಗ ಮೊನ್ನೆ ಪ್ರತಿ ಬಾರಿಯೂ ಎಲ್ರಿಗೂ ಗೊತ್ತಿದೆ, ಸುರ್ಜೇವಾಲಾ ಬರೋದು ಯಾಕೆ ಅಂತ ಹೇಳಿ ಕೇಳಿದ್ರೆ, ಯಾವುದೇ ಚುನಾವಣೆ ಬರುವುದರ ಮೊದಲು ಸುರ್ಜೇವಾಲಾ ಬ್ಯಾಗ್ ಹಿಡ್ಕೊಂಡು ಬರ್ತಾರೆ ಕರ್ನಾಟಕಕ್ಕೆ. ಇವರೊಳಗೆ ಕಾಂಪಿಟಿಷನ್ ಈಗ, ಯಾರು ಹೆಚ್ಚು ಕೊಡ್ತಾರೆ ಅವರಿಗೆ ಮುಖ್ಯಮಂತ್ರಿ, ಯಾರು ಹೆಚ್ಚು ಕೊಡ್ತಾರೆ ಅವರಿಗೆ ಮುಖ್ಯಮಂತ್ರಿ. ಅವರದೇ ಶಾಸಕರುಗಳು ಹೇಳ್ತಾರೆ, ನೀವು ಇದನ್ನ ಸ್ಪಷ್ಟವಾಗಿ ಗಮನಿಸಿ, ಬಡವರಿಗೆ ಕೊಡುವಂತಹ ಮನೆ, ಆ ಪಾಟೀಲರು ಹೇಳ್ತಾರೆ, ನಾನು ಲೆಟರ್ ಕೊಟ್ರೆ ನನಗೆ ಮನೆಗಳು ಸ್ಯಾಂಕ್ಷನ್ ಆಗುವುದಿಲ್ಲ, ಆದರೆ ನನ್ನ ಲೆಟರ್ ಹಿಡ್ಕೊಂಡು ಹೋದವ ದುಡ್ಡು ಹಿಡ್ಕೊಂಡು ಬರ್ತಾನೆ, ಮನೆ ಹಿಡ್ಕೊಂಡು ಬರ್ತಾನೆ ಅಂತೇಳಿ. ಆದರೆ ಆ ಲೆಟರ್ ಹಿಡ್ಕೊಂಡು ಹೋದವ ಏನು ಮಾಡ್ತಾನೆ ಅಂತ ಹೇಳುವಂತದ್ದು ರಹಸ್ಯವಾಗಿ ಉಳಿದಿಲ್ಲ. ಯಾವುದೇ ಇಲಾಖೆ ತೆಗಿರಿ, ಕಾರ್ಮಿಕರ ಇಲಾಖೆಯನ್ನೇನಾದ್ರೂ ಆಲೋಚನೆ ಮಾಡಿದ್ರೆ ನೂರಾರು ಸ್ಕೀಮ್ಗಳಿದ್ದಾವೆ. ಕಾರ್ಮಿಕರಿಗೆ ಮದುವೆಗೆ, ಆರೋಗ್ಯಕ್ಕೆ, ಮಕ್ಕಳ ವಿದ್ಯಾನಿಧಿಗೆ, ಏನಾದರೂ ಅಪಘಾತ ಆದರೆ ಅದಕ್ಕೆ ಕೊಡೋದಕ್ಕೆ. ಆದರೆ ಇವತ್ತು ಎಲ್ಲವನ್ನೂ ಕಡಿಮೆ ಮಾಡ್ತಾ ಇದ್ದಾರೆ. ಯಾರೆಲ್ಲ ಕಾರ್ಡ್ ಹೋಲ್ಡರ್ದಾರರಿದ್ದಾರೆ ಅವರ ಕಾರ್ಡ್ ಅನ್ನು ತೆಗಿತಾ ಇದ್ದಾರೆ. ಕೇಳಿದ್ರೆ ಇಲ್ಲ, ಅದೆಲ್ಲ ಬೋಗಸ್ ಬೋಗಸ್ ಅಂತ ಹೇಳ್ತಾರೆ. ಬೋಗಸ್ ಬೋಗಸ್ ಅಂತ ಹೇಳಿ ಹೇಳುವವರು ರವಿಕುಮಾರ್ ಅವರು ವಿಧಾನ ಪರಿಷತ್ತಿನಲ್ಲಿಯೇ ಇವರು ಕೊಡುವಂತಹ ಕಿಟ್ ಅನ್ನು ತಂದು ತೋರಿಸಿದರು. ಹೊರಗೆ ಮಾರ್ಕೆಟ್ ಅಲ್ಲಿ ಮುನ್ನೂರು ರೂಪಾಯಿಗೆ ಸಿಗುವ ಕಿಟ್ಟು ಈ ಸರ್ಕಾರ, ಈ ಕಾರ್ಮಿಕ ಮಂತ್ರಿ ಮೂರು ಸಾವಿರ ರೂಪಾಯಿಗೆ ಬಿಲ್ ಮಾಡಿ ದುಡ್ಡು ತಗೊಂಡಿದ್ದಾರೆ. ಮೂರು ಸಾವಿರ ರೂಪಾಯಿಗೆ ಎರಡು ಸಾವಿರದ ಏಳ್ನೂರು ಒಂದು ಕಿಟ್ಟಲ್ಲಿ. ಆ ಲೆಕ್ಕಾಚಾರದಲ್ಲಿ ಪ್ರತಿಯೊಂದು ಪ್ರತಿಯೊಂದು ಖಾತೆಯನ್ನ ಅಥವಾ ಇಲಾಖೆಯನ್ನ ತೆಗೆದ್ರೆ ಭ್ರಷ್ಟಾಚಾರದಿಂದ ಮುಳುಗಿ ಹೋಗಿದೆ.